ಸುಶೀಲ, ನನ್ನ ಮಗ ಏನು ಮಾಡ್ತಿದ್ದಾನೋ?
ಮನ್ಗದೆ.
ಯಾಕೆ ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಏನು ಇಲ್ಲ ಕಣ್ಮರೆಯ.
ಏನೂ ಇಲ್ಲ, ಮತ್ತೆ ಯಾಕೆ ಹಿಂಗಿದೆಯೇ? ಯಾಕೆ ಭಾಳ ಸಪ್ಪಗಿದೆಯಲ್ಲ, ಯಾಕೆ ಏನಾಯ್ತು?
ಏನು ಇಲ್ಲ ಅಂತ ಹೇಳ್ತಲ್ವಾ?
ಯಾಕ್ಲೇ ಏನಾಯ್ತು ಹೇಳು.
ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನನಗೆ.
ಲೇ ಅದೇನು ಸರಿಯಾಗಿ ಹೇಳು, ಹಿಂಗೆ ತಿರ್ಸಿ ಮುರ್ಸಿ ಮಾತಾಡ ನನಗೆ ಏನು ಅರ್ಥದದು? ಅದೇನು ಹೇಳ್ಬೇಕು ಅಂತಿದ್ದೀನಿ ನೆಟ್ಗೆ ಹೇಳು ನೀನು.
ಅಯ್ಯೋ ಅದೇ ಕಣ್ರಿ, ನನ್ನ ಹಿರಿಗಂಡ ಇಲ್ಲೇ ಅವನೇ.
ಏನ ಇಲ್ಲೇ ಇದ್ದಾನು?
ಹ್ಞೂ ಅದೇ ಜಯ ಅವಳ ಗಣ್ಣೆಯ ದರ್ದ ನನ್ನ ಮಗ ನನಗೆ ಹೆಂಗೆ ಮೋಸ ಮಾಡೋಣ ನೋಡ್ರಿ, ಮದುವೆ ಮಾಡ್ಕೊಬಿಟ್ಟಾನೆ ಅವಳನ್ನ.
ಹಾಂ, ಮದುವೆ ಮಾಡ್ಕೊಂಡಿದ್ದಾನಂತೆ, ನಿನ್ಗೆ ಹೆಂಗೆ ಗೊತ್ತಾಯ್ತು?
ಅವನೇ ಬಂದಿದ್ದ ಇಲ್ಲಿಗೆ.
ಏನ ಅವನು ಬಂದಿದ್ದ? ಯಾಕೆ?
ಹಾಂ ಅದು ಇಲ್ಯಾಕೆ ಬಂದಿದ್ದಿ, ಕರ್ದೋಗು, ನಾನು ಎತ್ತಿಗೆ ಏನಾದ್ರು ಗೊತ್ತಾದ್ರೆ ನನ್ನ ಸಂಸಾರ ಹಾಳಾಯ್ತದೆ, ಹೋಗು ಹೋಗು ಅನ್ಕೊಂಡು ಬಂದಿದ್ದ ಕಣ್ರಿ ಬಯಕೆ.
ಯಾಕಂತೆ ಅವನೇ ಕರ್ದು ಹೋಗೋನು, ನಾವೇ ಹೋಗ್ಬೇಕಂತೆ? ನನ್ನ ಮದುವೆ ಆಗಿರೋ ವಿಷಯ ಎಲ್ಲ ಗೊತ್ತಾಗಿದ್ದದ?
ಹ್ಞೂ ಗೊತ್ತಾಗದೆ ನೋಡ್ ಮರಿಯ, ಎಂತ ಮೋಸ ಮಾಡ್ಬಿಟ್ಟ. ಅಲ್ಲ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಐದರ ಇರ್ಬೇಕಾಗಿತ್ತು. ಇವ್ನ ಹೆಂಗ ಆದ, ಇವ್ನ ಹೆಂಗಾದ ಮದುವೆ?
ದರದ್ರು ಬಡ್ಡಿ ಐದ ನೋಡ್ದ ಯಾವ ಬುದ್ಧಿ ಕಲ್ತಾನೆ ಅನ್ಬಿಟ್ಟು ಅದಕ್ಕೆ ನೀನೇ ಸಪ್ಕಿದಿ? ಸುಮ್ ಕುತ್ಕೋ, ನಾನು ಇಲ್ವಾ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು?
ಹಂಗಲ್ಲ ಕಣ್ಮರಿಯ, ಜೈನ್ಗೆ ಏನಾರ ಗೊತ್ತಾಗ್ಬಿಟ್ರೆ ಆಮೇಲಿಂದ ದೊಡ್ಡ ಜಗಳ ಆಗೋದು ಅದು ಎದುರ್ಕಾಯ್ತದೆ. ಅದಕ್ಕೆ ಅದು ಯಾಕ್ಬೇಕು, ನಡೀರಿ ಮೊದಲು ಹೊಂಟೋಗದ, ನಾವು ಇಲ್ಲಿರೋದೇ ಬೇಡ.
ನೋಡ್ಲೆ, ನಾನೇನು ನಿನ್ನ ಕದ್ದು ಓಡ್ಸ್ಕೊ ಬಂದಿಲ್ಲ, ಮದುವೆ ಆಗಿರೋದು ನಾವೇ ಕದ್ದೋಗವ. ಇದ್ರ ಇರ್ತಾನೆ ಇಲ್ದರ ಅವನೇ ಬೋಲಾಕು, ನಾವೇ ಹೋಗ್ಬೇಕು. ಓ ಇದೊಳೆ ಸರಿ ಬಿಡು, ಒಳ್ಳೆ ಕೆಲಸ ಸಿಕ್ಕದೆ. ಪಟೇನಪ್ಪನ ಮನೆ ಒಳ್ಳೆ ಕೆಲಸ ಸಿಕ್ಕದೆ, ಈ ಕೆಲಸ ಬಿಟ್ಟು ಹೋದ್ರೆ ಇನ್ನೆಲ್ಲಿ ಓದಿ? ಹೆಂಗೋ ಮನೇನೋ ಅಚ್ಚುಕಟ್ಟಾಗಿರೋದು ಕೊಟ್ಟವ್ರೆ, ಸುಮ್ ಕೂತ್ಕೋ, ನಿನ್ಗೆ ಗೊತ್ತಾಗಕ್ಕಿಲ್ಲ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅವ್ನು ಬಂದ್ರೆ ನಾನು ನೋಡ್ಕೊತೀನಿ, ಸುಮ್ಕಿರು ಹೇಳು. ನನ್ನ ಪಳಗೆ ನಾನು ಇರ್ತೀನಿ, ನಾನು ಸುದ್ದಿ ಗಿದ್ದಿ ಬಂದ್ರೆ ನನ್ನ ಗಂಡಂಗೆ ಬಿಟ್ಟು ಯಾಕಡೆ ಓಡಿಸ್ತೀನಿ ಅಂತ ಬಿಟ್ಟಿದ್ದನ್ನ. ಓ ಏನು ಸುಮ್ಮನೆ ಅನ್ಕೊಬಿಟ್ಟಿದ್ದಾನ
ಅವ್ನು ಸರಿ ಕಣ್ಮರಿಯ, ಇಲ್ಲಿ ಹೆಂಗ್ ಬಂದೆ ನೀನು, ಜಾವನ್ ಕಟ್ಕೊ ಬಂದಿದ್ದಿ ಅಂತಲ್ಲ ಅಂತೇಳು ಇಂತೇಳು ಅಂತ ಕೈಲಿ ಬೈಲಿ ಅಂತ ಮಾತಾಡ್ತಿದ್ದೆ. ಅದಕ್ಕೆ ನಾನಂದೆ ನೀ ನಾನು ಮೋಸ ಮಾಡ್ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನಾನೇ ಇನ್ನೊಬ್ಬನ ಕಟ್ಕೊತಿದ್ದೆ, ನೀನು ಮೋಸ ಮಾಡಿದ್ಕಲ್ವಾ ಅಂತ ಅಂದೆ. ಹಂಗುವೆ ಹೂವಿನ ಎರಡು ದಿವಸ ಟೈಮ್ ಕೊಡ್ತೀನಿ, ಅದಕ್ಕೆ ಮನೆ ಬಿಟ್ಟು ಹೋರೋ ಸರಿ, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಇದು ಮಾಡ್ತಿದ್ದ ಕಣ್ಮರಿಯ.
ನೋಡ್ಲೆ, ನಾನು ಹೇಳ್ತೀನಿ ಕೇಳ್ಕೊಬಿಡು. ಅವ್ರು ಇವ್ರು ಬೊಗಳ್ತಾರೆ ಬಿಟ್ಟು ನಾವು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗಿಲ್ಲ. ಅದೇನಂದ್ರೆ ಅದು ಏನಾದ್ರು ಹಾಗೆ ಬಿಡ್ಲಿ, ನಾನು ನೋಡ್ತೀನಿ. ಈ ಊರು ಬಿಟ್ಟು ಅಲ್ಲಾಡೋ ಮಾತೇ ಇಲ್ಲ.
ಅಯ್ಯೋ ಅವ್ನು ಎಷ್ಟಿಗೆ ಗೊತ್ತಾರ ಬಿಟ್ಟಾನ, ನೀನೇನೆ ಹೇಳ್ತೀಯಲ್ಲ ನೀನು. ಅವ್ನು ಎಷ್ಟಿಗೆ ಗೊತ್ತಾದ್ರ ಆಮೇಲಿಂದ ಕುಣಿದ್ರೆ ಏನು ಮಾಡಿ? ಮೊದ್ಲೇ ಅವಳು ಹಾಕ್ಬಿಟ್ಟು ಮಾತಾಡ್ತಿಲ್ಲ, ಅವ್ರ ಇವ್ರ ಕೂಟೆ ಏನೇ ಹೇಳ್ಕೊಂಡು ಹೇಳ್ಕೊಂಡು ತಿರ್ತಾಳೆ ಮೇಲೆ ಗೊತ್ತಾ? ಆಮೇಲೆ ನಾಚಿಕೆ ಮಾನ ಮರೋದೆಲ್ಲ ಕಳ್ಕೊಂಡು ನಿಂತ್ಕೋಬೇಕಾಯ್ತದ ನಾವು. ಸುಮ್ಮನೆ ನಡಿ ಹೋಗದ, ದೇಶ ಆಗ್ಲಾಗದ ಏನಿದೆ ಊರ, ಏನು ಜಾಗ ಇಲ್ವಾ, ನಡಿ ಹೋಗದ, ಎಲ್ಲಾರು ಕಾಲ ಕಳೆಕಾಯ್ತದೆ. ಸುಮ್ಮನೆ ನೀನ್ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಏನನ್ನ? ಏನ್ ನಾನೇ ಸರಿ ಕರಂಗಡಿ ಹೋಗಪ್ಪ ತಗೆ.
ಅಂದರೆ ನನ್ನ ಮಾತಿಗೆ ಬರ್ಬೋದಿಲ್ಲ ನಿನಗೆ? ನೀನು ಹಿರಿ ಗಂಡ ಹೇಳ್ಬಿಟ್ನಲ್ಲ, ಅವ್ನ ಮಾತಿಗೆ ಬೆಲೆ ಕೊಡ್ತೀಯ, ನನ್ನ ಮಾತಿಗೆ ಬೆಲೆ ಕೊಡೋಕ್ಕಿಲ್ವಾ?
ಹಂಗಲ್ಲ ಕಣ್ಮರೆಯ, ನೀನೇ ನಿಂಗಂತ ಇದಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಗೊತ್ತು ನನ್ನ ಬುದ್ಧಿ ಒಂದ್ಸತ್ ನೋಡಿರ್ತಾನೆ. ನಾನು ಹೇಳ್ದಂಗೆ ಕೇಳ್ಕೊಬಿದ್ದಿರು. ಆ ಬಡ್ಡಿದ ಏನು ಮನೆ ಮಕ್ಳು ಬಂದ್ರೆ ಮಾತ್ರ ಅವ್ನು ಕಾಲು ಕತ್ರ ಸಾಕ್ತೀನಿ, ಉಗ್ದೋಡ್ಸು, ಇನ್ನೊಂದ್ಸತಿ ಮನೆದಾಗ ಬರ್ಬೇಡ ಅಂತ. ಸರಿ, ಅವ್ನ ಯಾಕೆ ಮನೆ ಒಳಗೆ ಕುಡ್ಕೊಂಡಿದ್ದೆ ನೀನು? ಯಾಕೆ ಕುಡ್ಕೊಂಡಿದ್ದೆ ಅವನ್ನ?
ಇದೊಳೆ ಸರಿ ಆಯ್ತು, ನಾನೇ ಅವ್ನ ಮನೆ ಒಳಗೆ ಕೂಡ ಕಣನೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ರಿ ಬಿಡಿ ನೀವೇ.
ಕೂಡಾಕಲ್ದಾನೆ ಹೆಂಗೆ ಬಂದಿದ್ದ ಅವ್ನ ಮನೆ ಒಳಗೆ? ಹೆಂಗೆ ಮನೆ ಒಳಗೆ ಬಂದಿದ್ದ ನೀನು ತಾನೆ ಹೇಳ್ತಾ ಇರೋದು? ಈಗ ನಾನು ಹೇಳ್ದಾ ನಾನು ಹೇಳ್ದ ಹೇಳು ನೋಡ್ಲೆ. ನನಗೆ ಭಾಳ ಇಷ್ಟ ಆಗೋದು ಈ ಊರು. ಅದಲ್ದೇ ಕೆಲಸ ತಾವು ಒಳಗೆ ಗುರುವಾಗಿ ಕೆಲಸ ಮಾಡ್ಕೊ ಬರ್ಬೋದು. ಪಟೇಲ ಪರುವೆ ನಾನು ಭಾಳ ಆಸೆ ಮಾಡ್ತಾರೆ, ದುಡ್ಡು ಹೆಚ್ಚ ಕೊಡ್ತಾರೆ. ಇನ್ನೇನ ಬೇಕು ಇನ್ನೇನ ಬೇಕು ಹೇಳು? ಗೊತ್ತಿಲ್ಲ ಗುರಿಲ್ಲ, ಇನ್ನೊಂದು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಪರ್ದಾಡ್ತಾ ಕೂತ್ಕೊಂಡಿಯೇ. ಸುಮ್ಮನೆ ಮುಗಿನ ಸಾಕೊಂಡು ಇರೋದು ಕಲಿ. ಓ ಅವ್ನು ಸುದ್ದಿಗೆ ಹೋಗ್ಬೇಡ, ಅವ್ನ ಬಂದ್ರೆ ಉಗಿದ್ ಕಳ್ಸು ಸರಿಯಾ? ನಾನಿದ್ದಾಗ ಏನಾರು ಬಂದ್ರೆ ಮಾತ್ರ ಬಡಿಯೋದನ್ನ ಸರಿ ಕೆಲಸ ಮಾಡ್ಬಿಡ್ತೀನಿ. ಅವ್ನಿಗೆ ಎದ್ಕೊಂಡು ನಾವೇ ಊರು ಖಾಲಿ ಮಾಡಬೇಕು? ನಿನ್ನೇನು ಓಡ್ಸ್ಕೊ ಬಂದಿದ್ದಾನ? ರಾಜರಷ್ಟು ತಾಲಿ ಕಟ್ಟಿರೋದು ಗ್ಯಾರಂಟಿ ಒಬ್ಬ ಸಾಕ್ಬೇಕಾಗಿತ್ತು, ಬಾರಿಸ್ಬೇಕಾಗಿತ್ತು ಕಟ್ಕೊಂಡ್ಮೇಲೆ ಅದಂಗೆ ಇನ್ನೊಬ್ಳು ಕಟ್ಕೊಬಿಟ್ಟೆ.
ಅಯ್ಯೋ ನನಗಿನ್ ಮುಂಚೆಗೆ ಪ್ರೀತಿಸಿದ್ನಂತ ಕಣ್ಮರೆಯ.
ಪ್ರೀತಿಸ್ಬಿಟ್ಟು ನಮ್ಮವ್ವ ಅಪ್ಪನ ಬ ಇದಕ್ಕೆ ಬರುವಂತ ಮದುವೆ ಆಗಿದ್ ನಿನ್ನ, ಇಲ್ಲ ಮದುವೆ ಆಗಿದ್ದಿಲ್ಲ ನಾನು. ನಮ್ಮವ್ವ ಅಪ್ಪ ನಮ್ಮವ್ವ ಅಪ್ಪ ಒಪ್ಕೊಂಡಿದ್ ನೀನ್ ಮದುವೆ ಆಗಿದ್ದು ಅಂತ ಅಂದ. ನಾನು ಏನು ಜಾಸ್ತಿ ಮಾತಾಡಲಿಲ್ಲ. ಅದು ಯಾಕೆ ಬೇಕು, ಯಾರು ಅವ್ನು ಬರೋದು ನೋಡ್ಬಿಟ್ಟು ಏನಾರು ಅಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ನಾನು ಏನು ಮಾತಾಡಕ್ ಹೋಗಿಲ್ಲ. ನೀನು ಬತ್ತೆ ಹೇಳೋದು ಅನ್ಕೊಂಡು ಸುಮ್ಮನೆ ಅದೇ. ಅಯ್ಯೋ ಯಾಕೆ ಬೇಕು ಮರಿ ನಮಗೆ ಇವೆಲ್ಲವ, ಯಾಕೆ ಬೇಕು? ಇಲ್ಲಿ ಗಂಟೆ ಅನ್ಬೋಸಿರೋ ಸಾಕಾಕಿವ ನಡಿಯತ್ತಾಗ ಹೊಂಟೋಗದ. ಇರಾಗೆ ದೇಶ ಆಗ್ಲಾಗದ ಗೇಯ್ಕೊಂಡು ಎಲ್ಲಾರು ಉಣ್ಕೊಂಡು ತಿನ್ಕೊಂಡು ಎಲ್ಲೋ ಇರೋದತ್ತಾಗ ಕಾಲ ಕಳೆಯೋದು. ಕಾಲ ಕಳೆಯಕ್ಕೆ ಇನ್ನೇನು ಮಾಡಿ, ಐದು ವರ್ಷ ಕಂಟ ಊರೊಳಗೆ ಬರಂಗಿಲ್ಲ ಅಂತ ಅಂದವರಲ್ಲ, ಇನ್ನೇನು ಮಾಡಿಯಪ್ಪ, ನಮ್ಮ ಮನೆ ಬರಸೋದಿಲ್ಲ. ನಡಿ ನಡಿ, ಆ ನನ್ನ ಮಗನಿಂದ ಅದೇನು ನಿಂತ್ಕೊಂಡು ನಿಂತ್ಕೊಂಡ್ರೆ ನಮ್ಮ ನಮ್ಮ ರೋದಿಂತಾನೆ ಹೋಗೋದು, ಬನ್ನಿ ಹೋಗೋದತ್ತಾಗೆ.
ನೋಡ್ಲೆ, ನಾನು ಹೇಳ್ತೆ ಕೇಳು, ಆ ಬಡ್ಡೆ ನಿನ್ಗೆ ಎದುರ್ಕೊಂಡು ಹೋಗಂಥದ್ದು ನಮಗಿಲ್ಲ ಸರಿಯಾ? ನಿನ್ನ ಪಡ ನಿನ್ನ ಮನೆ ಒಳಗಿರು, ನೀನು ಮನೆ ಒಳಗಿದ್ರೆ ಅವನೇ ಬಂದಾನು. ಆಮೇಲೆ ಬಾ ಹುಷಾರು, ಹೇಳ್ತೇನೆ ಕೇಳ್ಕೊಬಿಡು. ಏನಾರೇ ಅವ್ನು ಕೊಟ್ಟು ಮಾತಾಡೋದು ಬಿಡೋದು ನನ್ನ ಕಣ್ಣಿಗೆ ನನ್ನ ಕಿವಿಗೆ ಬಿದ್ದರು ಮಾತ್ರ ನಾನು ಮಾತ್ರ ನೀನು ಸುಮ್ಮನೆ ಬಿಡೋಕ್ಕಿಲ್ಲ ಸರಿಯಾ? ಈಗ ಹೆಂಗಿದೆಯಾ ಮನೆ ಒಳಗೆ ಲಕ್ಷಣವಾಗಿ ಹಂಗಿರ್ಬೇಕು. ಏನಾರೇ ಆದ್ರೆ ನಿನಗೆ ಒತ್ತು ನಂದು ಹಳೆ ವರ್ಷ ತೋರಿಸ್ಬಿಡ್ಬೇಕಾದ್ರೆ ತಿರ್ಗವ. ಏನೋ ಓಲಿ ಮುಗ ಚಿನ್ನಾಗಿರೋ ಮುಗ ಹುಟ್ಟದೆ, ಅದಕ್ಕೋಸ್ಕರ ನಾವೆಲ್ಲ ಸಹಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ನಾನು ಬಾಯ ಮುಚ್ಕೊಂಡು ಸುಮ್ಮನಿರೋದು. ಸುಮ್ಮನೆ ಆಮೇಲೆ ನನ್ನ ಕೆಟ್ಟ ಮನ್ಸನ್ನು ಮಾಡಬೇಡ ನೀನು ಸರಿಯಾ? ಹೇಳೋದ ಹೊಸಿ ಅರ್ಥ ಮಾಡ್ಕೊಬಿಡು. ನೀನು ಮಾತಾಡಿಲ್ಲ ಅಂದರೆ ಅವನ್ಯಾಕೆ ಬಂದನು? ಆದಿಲೋಗ ನಾಯಿಗೆ ಇಟ್ಟಾಕೊಡ್ತಾನೆ ಬಂದದು, ಇಟ್ಟಾಕ್ತಾನೆ ಓಡಿಸಿದ್ರೆ ಹೊಡ್ದು ಅದಕ್ಕೆ ಬಂದದು ನಿನ್ನಲ್ಲಿರೋದು. ನೋಡ್ಲೆ, ನಾವು ಕರೆಕ್ಟಾಗಿದ್ರೆ ನಾವು ಎಲ್ಲಿ ಬೇಕಾದ್ರೂ ಇರ್ಬೋದು, ಜೀವನ ಮಾಡ್ಬೋದು. ಅವ್ನು ಮಾತ್ರ ಮದುವೆ ಆಗವನೆ, ನೀನಾದ್ರೆ ಏನಂತೆ ಏನು ಹೇಳಂಗಿದ್ದದ ಬಿಡಿದವನು? ಅದೇನಂತ ನಾನು ನೋಡ್ತೀನಿ, ಬರ್ಲಿ ಅವನು. ನಾವು ಇಷ್ಟು ಅನುಕೂಲ ಇರತ್ತ ಬಿಟ್ಬಿಟ್ಟು ಹೋದ್ರೆ ಸರ್ಬೋದದ? ಇದೊಳ್ಳೆ ಸರಿ ಬಿಡು, ಅವ್ನಿಗೆ ಎದ್ರುಕೊಂಡು ನಾವು ಹೋಗ್ಕದದ. ಒಟ್ಟಿಗೆ ನೀನು ನೀನು ಸಾರು ತಿರ್ಗವ ಅವ್ನ ಗಂಡ ಗಿಂಡ ಅನ್ಕೊ ಮಾತಾಡ್ಕೊಂಡು ಗೀತಾಡ್ಸ್ಕೊಂಡು ನಿಂತ್ಕೊಂಡ್ರೆ ಮಾತ್ರ ಆಮೇಲೆ ನೀನು ಸರಿಯಾದ ಕೆಲಸನೇ ಆಗೋದು ಮಾತ್ರ ಹೇಳ್ಬಿಟ್ಟು ಕೇಳ್ಕೊಬಿಡು. ನಾನು ಹೇಳ್ದಷ್ಟು ಕೇಳಿದ್ರು ಸರಿ, ಇಲ್ಲ ಹತ್ತಿ ಮಾತ್ರ ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ.
ಅಯ್ಯೋ ನಾನೇನು ಹತ್ತಿ ಮರೆ, ನಾನು ಏನು ಇಲ್ಲ, ಒಳಗಿದೆ, ಅವನೇ ಬಂದಿದ್ದು. ಬಂದ್ಬಿಟ್ಟು ಇಲ್ಲೇ ಹಾಕಿದ್ದಿ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಮಾತಾಡ್ದ. ನಾನು ಕಂಡಿದ್ನಾ? ಸರಿ ಬಿಡಿ ನೀವು ಒಳ್ಳೆ.
ಕಂಡಿಲ್ಲ, ಏನು ಕಂಡಿಲ್ಲ, ನೀನು ಕಾಣ್ದಾನೆಯ, ನೀನು ಹೋಗಿ ಮಕ ತೋರಿಸ್ತಾನೆಯ ಈ ಮನೆ ಒಳಗೆ? ನಾನು ಎರ್ತಿ ಒಳಗೆ ಹಿರಿ ಎರ್ತಿ ಅನ್ಕೊ ಬಂದಿದ್ನಾ ನೋಡು. ನಾನು ಎಂಥ ವಿಚಿತ್ರ ಮನ್ಸಂತ ನಿನ್ಗೆ ಮೊದಲೇ ಗೊತ್ತು. ನನಗೆ ಹುಚ್ಚಿಡ್ಸ್ಬೇಡ ನೀನು ಸರಿಯಾ? ಹೆಂಗಿರ್ಬೇಕು ಹಂಗೆ ಘನ ಗಂಭೀರವಾಗಿರು ನೀನು. ನಮ್ಮ ಪಡೆಗೆ ನಾವು ಇರೋದ ಏನಂತೆ ತೊಟ್ಲು ತಡವಟ ಎಲ್ಲ ಬಿಟ್ಬಿಟ್ಟು ಇದ್ರೆ ಇರ್ಬೋದು, ಇಲ್ದರೆ ಹೋಯ್ತಾ ಇರ್ಬೋದು ಅಷ್ಟೇನಂತವು. ನಾನು ಎಲ್ಲ ನೀನು ಕೇಳು, ನೀನು ಹೇಳ್ದಾಗ ನಾನೆಲ್ಲ ಕೇಳೋದು. ನಾನೇನಾದ್ರು ಮಾತಾಡ್ತಿದ್ದಾನ ಏನೋ ತಿನ್ನೋ ಕುಣಕ್ಕೆ ತೊಂದರೆ ಮಾಡಿದ ನಿನಗೆ? ಅವ್ನಿಗೆ ಎದ್ರುಕೊಂಡು ಯಾಕೆ ಹೋಗ್ಬೇಕು ಅಂದರೆ ನಿನ್ನ ಮನ್ಸು ನಿನಗೆ ಇರ್ತದಲ್ಲ ಅಂತ.
ನಿನ್ ಬಾಲಿಟಕ್ಕೆ ಇದಕ್ಕೆ ಹಿಂಗೆ ಮಾತಾಡಿದಿ? ನಾನು ಹೇಳಿದ್ದು ಯಾಕೆ ಬೇಕು ನಮಗೆ, ದುಷ್ಟರು ಕಡೆ ದೂರ ಇರಬೇಕು, ನಡೀರಿ ಹೋಗದ ಅಂತ ಅಂದಿದ್ದು ಕಣ್ಮರೆ, ಇದಕ್ಕೆ ಹಿಂಗೆ ಮಾತಾಡಿ ನೀನು? ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು.
ಆ ಚೆನ್ನಾಗಿ ಮಾತಾಡೋಣ ನಿನಗೆ ಬಂದಿದ್ದ ಅಂತಲ್ಲ, ಅವ್ನು ಚೆನ್ನಾಗಿ ಮಾತಾಡ್ತಾನೆ ಅಲ್ವಾ?
ಅಯ್ಯೋ ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ನೀ ಚೆನ್ನಾಗಿ ಮಾತಾಡ್ತೀರಿ ಬಿಡಿ.
ಚಂದ ಅಂದ ಆಮೇಲೆ ಎಲ್ಲವ ಗೊತ್ತಾದಾಗ.
ಸರಿ ನಡಿ ಆಯ್ತು, ಊಟ ಮಾಡಾಗಿ.
ಏನು ಅಡುಗೆ ಮಾಡಿದಿ?
ಹೇಳಿದ್ರಲ್ಲ ನೀವೇ ಒಂದ್ ಹೆಸರು ಮಾಡಿ ಅನ್ನ ಮಾಡುವಂತ ಮಾಡಿನಿಕತ್ ಹೋಗಿ.
ಹಿಟ್ಟು ಮಾಡ್ದ?
ಅಯ್ಯೋ ಮಗ ಕೈನೇ ಬಿಡ್ತಾ ಇಲ್ಲ, ಎಂತ ಇಟ್ಟು ಮಾಡನೆ ಅನ್ನ ಮಾಡಿನಿಕ ಉಣ್ಣೋಗಿ. ಸಣ್ಣ ಮೇಲೆ ಬೇಕಾದ್ರೆ ಮಾಡ್ಕೊಟ್ಟನು.
ಮುದ್ದೆ ಹಿಟ್ಟು ಮಾಡೋಕ್ಕಾಗ್ತಿಲ್ವಾ? ಇಕ್ಳು ಮಕ್ಳು ಕಟ್ಕೊಂಡು ಯಾರು ಬಂಗಾನೆ ಮಾಡಕ್ಕಿಲ್ವಾ? ಅದೇನು ಬುದ್ಧಿ ಕಲ್ತಿದೀಯ ಹೋಗವ ಅಕ್ಕ ನೋಡಿ ಬಾಗ್ಯಾಕನ ಪಾಪ. ಎಷ್ಟು ಮಟ್ಟಿಗೆ ಮಾಡ್ಕೊಂಡು ಹೆಂಗೆ ಓದೋದು ಪಾಪ, ಗಂಡಿಲ್ಲ. ಆ ಮಗಿನ ಸಾಕಕ್ಕೆ ಎಷ್ಟು ಅನ್ವಾಸತ್ತದು ನೋಡಿದ್ರೆ ಅಕ್ಕನ ಅಯ್ಯೋ ಅನಿಸ್ತದೆ, ಹೊಟ್ಟೆ ಉರಿತದೆ. ನೀನು ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕೆ ಹಿಂಗೆ ಆಡ್ತಿ, ಏನು ಹೊತ್ತು ಮಕ್ಳು ಸಾಕಳಂಗೆ ಹಿಟ್ಟು ಮಾಡ್ಕೊಡು ನನಗೆ ಆಯ್ಕಿಲ್ಲ, ಎಣ್ಣೆ ಉಣ್ಣಕ್ಕೆ ಆಯ್ಕಿಲ್ಲ ಕರೆ ನನಗೆ.
ನನಗೆ ಹೊಟ್ಟೆ ತುಂಬ್ದಂಗೆ ಹಾಕಿಲ್ಲ, ಒಂಚೂರು ಹಿಟ್ಟು ಮಾಡ್ಕೊಡೋದು ಎಷ್ಟು ಕೇಳಿದ್ರು ಮಾಡ್ಕೊಡಕ್ಕಿವಲ್ಲ ನೀನು. ಏಯ್
ಏನಪ್ಪ ಏನು ಭಾಗ್ಯ ಗೀಗೆ ಅಂತ ಹೋಗ್ತಾ ಇದೆಯಲ್ಲ? ಯಾರು ತಿಟ್ಟು ಕೆಲಸ ಮಾಡಲ್ಲ, ಅವಳು ತಿಟ್ಟು ಅವಳು ಕೆಲಸ ಮಾಡ್ತಾಳೆ. ಓಹೋ, ನೀನು ಪರವಾಗಿಲ್ಲ ಕತ್ ಬಿಡು, ಅವಳನ್ನ ನನಗೋಲ್ತೀಯೇ?
ಮೊದಲೇ ಬಾಯ ಅವ ಅಕ್ಕ ನಮ್ಮ ಅಕ್ಕನಂಗೆ ಅಲ್ಲ, ನಾನು ಹೇಳಿದ್ದು ಹೆಂಗೆ ಕೆಲಸ ಮಾಡ್ಕೊ ಹೋದದು ಅಂತ. ಅಷ್ಟಕ್ಕೆ ಹಿಂಗೆ ಮಾಡ್ಕೊಂಡು ನೀನು ಮಕ್ವ ಈಗ ನಿನ್ನ ಗಂಡ ಬಂದು ಮಾತಾಡ್ಸ್ಕೊಂಡು ಹೋದ ಅಂತ ಅಂದಲ್ಲ ನಾನು ಏನಾರು ಅನ್ನ.
ಹ್ಞೂ, ಮಾತಾಡ್ಸ್ಕೊಂಡು ಹೋಗಿದ್ದು ಅಂತ ನಾನು ಹೇಳ್ತಾ ಇರೋದು, ಇನ್ನೇನು ಇನ್ನೇನು ಆಗ್ಬಾರ್ದಾಯ್ತು ಅಂತ ಹೇಳ್ತಾ ಇದಾರ. ಅದಕ್ಕೆ ಏನು ಬೇಕಾದ್ರೂ ಮಾತಾಡ್ಬೋದು ಅನ್ಕೊಬಿಟ್ಟಿದ್ದೀನಿ ನೀನು.
ನೋಡ್ಲೆ ಹಿಂತಿರ್ಗಂಗೆ ಹಿಂತಿರ್ಗ ಬೊಗುಳ್ರ ಮೇಲೆ ದಾವಡೆ ಅಲ್ಲಿ ಉದುರಿಸ್ಬಿಡ್ತೀನಿ, ಹುಷಾರು.
ಉದುರಿಸ್ತೀರಿ ಕತ್ತು, ಹೋಗಿ ಹೋಗಿ ಮಕ ತೊಳೆಗೆ ಹೋಗಿ. ಓಹೋ, ಭಾಗ್ಯ ಅಂತ ಭಾಗ್ಯ, ಅವಳ ಬುದ್ಧಿ ನನಗೆ ಗೊತ್ತಿಲ್ಲ ಅವಳ ಅಂತವಳು ಅಂತ. ಅವಳು ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೇ. ಓ ಹೋಗೋದೇನು ಕೈ ಕಾಲು ಗೀ ತೊಳ್ಕೊಬರಗಿ, ಊಟ ಮಾಡಿರಂತೆ.
ಓಹೋ ತೊಳ್ಕೊಬತ್ತೀನಿ, ಬೈಕ್ ಕೊಡ್ ಬಾ.
ಏನಂದ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ, ನಾನು ಹಿರಿಗಂಡ ಬಂದ್ಬಿಟ್ಟು ಮನೆ ಬಿಟ್ಟು ಹೋಗ್ಬೇಕು, ಇನ್ನು ಎರಡೇ ದಿವಸ ಟೈಮ್ ಕೊಡ್ತೀನಿ ಅಂತ ಅಂದಾನೆ. ಈ ಮುಂಡೆ ಮಗ ಏನು ಮಾಡ್ರು ಒಪ್ತೇನೆ ಇಲ್ಲ ಕಣ್ರಪ್ಪ, ಏನು ಮಾಡ್ರು ಒಪ್ತಾ ಇಲ್ಲ ತಗೆ. ಏನು ಮಾಡ್ಬೇಕು ಅಂತ ನಂಗೆ ಚೂರು ಗೊತ್ತಾಯ್ತಾ ಇಲ್ಲ. ಅದು ಯಾವ ಆಚಾರ? ಅಯ್ಯೋ ಥು, ಅಮ್ಮ ಬಂದ್ಬಿಟ್ಟು ಮನೆಗೆ ಬಂದು ಹೇಳ್ಬಿಟ್ಟು ಹೋಗಾನೆ, ನಿನ್ನ ಮನೆ ಖಾಲಿ ಮಾಡ್ಕೊಡೋರು ಸರಿ ಅಂತ. ಮೊದಲೇ ಅವನು ಸರಿ ಇಲ್ಲ, ಇವ್ನಿಗೆ ಹೇಳಕೋರು ಇವನು ಅರ್ಥ ಮಾಡ್ಕೊಳಕ್ಕಿಲ್ಲ, ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಅಯ್ಯೋ ಹೋಗಿ ತಗೆ, ನಾನೇ ಬರ್ಬೇಕು ಸರಿ ಇಲ್ಲ ಕಣ. ಏನ ತಗೆ ಸರಿ ಕಣಪ್ಪ, ಬರೋಣ ಮತ್ತೆ. ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.